ಮೋದಿಯವರು Shivamogga ಕ್ಕೆ ಆಗಮಿಸ್ತಾ ಇರುವಂತ ಹಿನ್ನೆಲೆಯಲ್ಲಿ ಸಕಲ ಸಿದ್ಧತೆಗಳನ್ನ ಮಾಡಿಕೊಳ್ತಾ ಇರುವಂತ ವಿಚಾರ. ಮತ್ತೊಂದು ಕಡೆ ಇದೇ Shivamogga ದಲ್ಲಿ ಮಾಜಿ DCM Eshwarappa ಅವರು ಸ್ವತಂತ್ರ ಅಭ್ಯರ್ಥಿಯಾಗಿ ಕಣಕ್ಕಿಳಿತೀನಿ ಅಂತೇಳಿ ಘೋಷಣೆ ಮಾಡಿದ ಬಳಿಕ ಸಾಕಷ್ಟು ಜನ BJPಯ ನಾಯಕರು ಅವರನ್ನ ಭೇಟಿ ಮಾಡಿ ಮನವೊಲಿಸುವಂತ ಪ್ರಯತ್ನಗಳನ್ನ ಮಾಡ್ತಿದ್ದಾರೆ. ಆದ್ರೆ ಎಷ್ಟೇ ಮಾತುಕತೆ ನಡೆಸಿದ್ರು ಕೂಡ, ಯಾವುದೇ ಸಂಧಾನಕ್ಕೆ ಮುಂದಾದ್ರೂ ಕೂಡ ಎಲ್ಲವೂ ಕೂಡ ಫೇಲ್ಯೂರ್ ಆಗ್ತಾ ಇದೆ. ಇವತ್ತು ನೋಡಿ, BJP ರಾಜ್ಯ ಉಸ್ತುವಾರಿ ಆಗಮಿಸಿರ್ತಾರೆ ಅವ್ರ ಮನೆಗೆ, ರಾಧಾಮೋಹನ್ ದಾಸ್ ಅವರು. ಅವರು ಬಂದು ಅವರು ಮಾತಾಡ್ಬೇಕಾದ್ರೆ ಸಭೆ ನಡೀತಾ ಇರುತ್ತೆ, ಸಂಧಾನ ಸಭೆ. ಸಭೆಯಲ್ಲಿ ಅರ್ಧಕ್ಕೆ ಎದ್ದು ಹೋಗ್ತಾರೆ, ಅರ್ಧಕ್ಕೆ ಎದ್ದು ಹೋಗ್ತಾರೆ. ಆಸ್ಪತ್ರೆ ಉದ್ಘಾಟನೆಗಾಗಿ ಎದ್ದು ಹೋಗ್ತಾರೆ ಈಶ್ವರಪ್ಪ ಅವರು. ಅಂದ್ರೆ ಅವರನ್ನ ಸಮಾಧಾನ ಪಡಿಸುವ ಪ್ರಯತ್ನ ವಿಫಲವಾಗಿದೆ. ನೋಡಿ, ಈಗ ಅವರ ಮನೆಯ ಲಿಫ್ಟ್ನ ಒಳಗಡೆಯಿಂದ ಮೇಲಕ್ಕೆ ಹೋಗ್ತಾ ಇರುವಂತ ದೃಶ್ಯಾವಳಿಯನ್ನ ಇಲ್ಲಿ ಗಮನಿಸ್ತಾ ಇದ್ರಿ. ಈಶ್ವರಪ್ಪ ಅವರ ಬಂಡಾಯ ಇದೆಯಲ್ಲ, BJPಯ ಗೆಲುವಿನ ಅಂತರಕ್ಕೆ ಪೆಟ್ಟು ಕೊಡುವಂತ, ಮಾರ್ಜಿನ್ಗೆ ಪೆಟ್ಟು ಕೊಡುವಂತ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಕಾಂಗ್ರೆಸ್ ಹಾಗೂ BJPಗೆ ನೇರ ನೇರ ಹಣಾಹಣಿ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಈಶ್ವರಪ್ಪ ಅವರ ಕಣಕ್ಕಿಳಿದಿದೆ. ಆದ್ರೆ ತ್ರಿಕೋನ ಸ್ಪರ್ಧೆ ಏರ್ಪಡೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಏನ್ ಮಾತಾಡಿದ್ದಾರೆ ಕೇಳಿ.
स्टैंड हो गया सर, एक
चलिए बस हो गया, चलिए हो गया, हो गया।
सर आप दिल्ली से आए हो बट ईश्वरप्पा नहीं है इधर।
हम दिल्ली से एक महीना से आए हैं, थोड़ी आए।
क्या बातचीत हुआ है सर?
हम तो चुनाव की तैयारी करने आए हैं ना।
सर, एक मिनट बात करा सर, स्टैंड करा।
परिवार से मिलना हमारे लिए राजनीति का विषय नहीं है। परिवार से मिलना राजनीति का विषय नहीं है, है ना।
स्टैंड हो गया सर, एक
चलिए बस हो गया, चलिए हो गया, हो गया।
सर आप दिल्ली से आए हो बट।
ಇವ್ರ ಅಪ್ಪ ಮಕ್ಕಳದೇ ಆಟ ಆಗೋಗಿದೆ ಅಂತ ಹೇಳ್ತಾ, ನೋ ಇನ್ನು ಯಾರು ವಿರುದ್ಧ ಮಾಡ್ತಾ ಇಲ್ಲ ಸರ್ ಅಂತ ಹೇಳ್ತಾ ಇರೋದಕ್ಕೆ ಆ ಎಲ್ಲ ಕಾರ್ಯಕರ್ತರ, ನೊಂದ ಕಾರ್ಯಕರ್ತರ ಧ್ವನಿಯಾಗಿ ನಾನು ಚುನಾವಣೆ ಸ್ಪರ್ಧೆ ಮಾಡ್ತಾಯಿದ್ದೀನಿ. ಈಗ ಇವರು ಇವ್ರ ಮಕ್ಕಳ ಕೈಯಲ್ಲಿ ಪಕ್ಷ ಸಿಕ್ಕಿ ಒದ್ದಾಡ್ತಾ ಇದೆ. ನಾವು ತಾಯಿ ತಾಯಿ ಅಂತ ಹೇಳ್ತಾ ಇರೋಂಥ ಪಾರ್ಟಿ BJP ಒಂದು ರೀತಿ ಆ ತಾಯಿಯನ್ನೇ ಹಿಚಕ್ತಾ ಇದ್ದಾರೆ ಯಡಿಯೂರಪ್ಪನವ್ರು, ಕುತ್ತಿಗೆ ಹಿಚಕ್ತಾ ಇದ್ದಾರೆ ಅವರು ಮತ್ತು ಅವ್ರ ಮಗ ವಿಜೇಂದ್ರ. ಆ ತಾಯಿಯನ್ನು ರಕ್ಷಣೆ ಮಾಡಬೇಕಾಗಿದೆ ಈ ಒಂದು ಯಡಿಯೂರಪ್ಪನವರು ಅವ್ರ ಮಗನಿಂದ. ಇದಕ್ಕೋಸ್ಕರ ನಾನು ಚುನಾವಣೆ ಸ್ಪರ್ಧೆ ಮಾಡ್ತಾಯಿದ್ದೀನಿ. ಯಾರು ಬಂದು ಹೇಳಿದ್ರು ಕೂಡ ನಾನು ರಾಜ್ಯದ ಈ ಒಂದು ಲೋಕಸಭಾ ಚುನಾವಣೆ Shivamogga ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತೀನಿ. ನಾನೀಗಾಗಲೇ ಮೊನ್ನೆ ನಾನು ಘೋಷಣೆ ಮಾಡಿದ ನಂತರ.
ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ Shivamogga ಪ್ರತಿನಿಧಿ ಭೀಮಾ ನಾಯಕ್ ಈಗ ಲೈವ್ನಲ್ಲಿ ಜಾಯ್ನ್ ಆಗಿದ್ದಾರೆ. ಭೀಮಾ ನಾಯಕ್, ಏನೇ ಪ್ರಯತ್ನ ಪಟ್ಟರು ಕೂಡ ಈಶ್ವರಪ್ಪ ಅವರ ಅಸಮಾಧಾನ ಶಮನ ಆಗ್ತಾ ಇಲ್ಲ. ನಾಳೆ ಪ್ರಧಾನಿ ನರೇಂದ್ರ ಮೋದಿ ಅವರು Shivamogga ಕ್ಕೆ ಆಗಮಿಸ್ತಿದ್ದಾರೆ. ಎಲ್ಲ ಒಂದ್ ಕಡೆ ಇದು BJP ಪಾಳ್ಯದಲ್ಲಿ ಬೇರೆದೇ ಚರ್ಚೆಗೆ ಕಾರಣವಾಗ್ತಾ ಇದೆ. ಏನ್ ನಡೀತಾ ಇದೆ Shivamogga ದಲ್ಲಿ? ಈಶ್ವರಪ್ಪ ಅವರ ನಡೆ ಏನಾಗಿದೆ ಈಗ?
ಎಸ್ ನಾಗೇಂದ್ರ ಬಾಬು, ಈ ವಿಚಾರದಲ್ಲೇ ಏನು ನಾಳೆ ಪ್ರಧಾನಿಯವರು ಕಾರ್ಯಕ್ರಮಕ್ಕೆ ಪ್ರಧಾನಿಯವರು ಬರ್ತಾ Shivamogga ಕ್ಕೆ ಬರ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಅವರು ಈಗಾಗಲೇ BJPಯ ಮುಖಂಡರು ಚರ್ಚೆಯನ್ನ ನಡೆಸ್ತಿರುವಂಥದ್ದು. ಏನಕ್ಕಂದ್ರೆ ನಾಳೆ ಒಂದು ವೇಳೆ ಈಶ್ವರಪ್ಪನವರು ಕಾರ್ಯಕ್ರಮಕ್ಕೆ ಬರದೇ ಹೋದ್ರೆ ಬೇರೆ ರೀತಿಯ ಮೆಸೇಜ್ ಹೋಗುತ್ತೆ, ಬೇರೆ ರೀತಿಯ ಚರ್ಚೆ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲೇ ಸಹ ಬೆಳಗ್ಗಿನಿಂದಲೂ ಸಹ ಸಾಕಷ್ಟು ಪ್ರಯತ್ನವನ್ನ ಮಾಡ್ತಿರುವಂಥದ್ದು. ಅಂದ್ರೆ ಬೆಳಗ್ಗೆ 7 ಗಂಟೆಗೆ ಮಾಜಿ ಗೃಹ ಸಚಿವರಾಗಿರುವಂಥ ಆರಗ ಜ್ಞಾನೇಂದ್ರ, DS Arun ಮತ್ತೆ ವಿಧಾನ ಪರಿಷತ್ನ ಸದಸ್ಯರಾಗಿರುವಂಥ ಎನ್ ರವಿಕುಮಾರ್ ಅವರು ಮನೆಗೆ ಏನು ಮಲ್ಲೇಶ್ವರಂ ನಗರದಲ್ಲಿರುವಂಥ ಈಶ್ವರಪ್ಪನವರ ನಿವಾಸಕ್ಕೆ ಭೇಟಿಯನ್ನ ಕೊಟ್ಟಿದ್ರು. ಭೇಟಿ ಕೊಟ್ಟು ಸಾಕಷ್ಟು ಸಮಯವನ್ನ ಚರ್ಚೆಯನ್ನ ನಡೆಸಿದ್ರು. ಚರ್ಚೆ ನಡೆಸಿದ ನಂತರ ಅಲ್ಲೂ ಸಹ ಏನು ಸಂಧಾನ ವಿಫಲ ಆಯಿತು. ಹಾಗಾಗಿ ಆರಗ ಜ್ಞಾನೇಂದ್ರ ಅವರು ಸಹ ಏನೂ ಮಾತಾಡದೆ ಪ್ರತಿಕ್ರಿಯೆ ನೀಡದೆ ಸುಮ್ಮನೆ ತೆರಳಿರುವಂಥದ್ದು. ತದನಂತರದಲ್ಲಿ ಸ್ವಲ್ಪ ಹೊತ್ತಾದ ನಂತರದಲ್ಲಿ ಮತ್ತೆ ಏನು ರಾಷ್ಟ್ರೀಯ ಚುನಾವಣಾ ಕಾರ್ಯದರ್ಶಿ ಇದ್ದಾರೆ ರಾಧಾ ಮೋಹನ್ ದಾಸ್ ಅವರಿದ್ದಾರೆ, ಅವರು ಬಂದರು. ಹಾಗೆ ರಾಜ್ಯ ಸಂಘಟನಾ ಕಾರ್ಯದರ್ಶಿ ರಾಜೇಶ್ ಅವರು ಬಂದರು. ಬಂದು ಸುಮಾರು ಹೊತ್ತು ಒಂದು 10-15 ನಿಮಿಷ ಅವ್ರ ಜೊತೆ ಮಾತುಕತೆ ನಡೆಸಿದ್ರು. ಅರ್ಧದಲ್ಲೇ ಈಶ್ವರಪ್ಪನವರು ನಾನು ಸ್ವಲ್ಪ ಕೆಲಸ ಇದೆ ಅಂತೇಳಿ ಅರ್ಧ ಏನು ಸಭೆ ನಡೀತಾ ಇತ್ತು, ಅರ್ಧದಲ್ಲೇ ಹೋದರು. ಏನು ಆಸ್ಪತ್ರೆ ಉದ್ಘಾಟನೆಗೆ ಹೋದರು. ತದನಂತರದಲ್ಲಿ ಅವರು ಸುಮಾರು ಅರ್ಧ ಗಂಟೆಗಳ ಕಾಲ ಆ ಈಶ್ವರಪ್ಪನವರು ಬರ್ತಾರೆ ಅನ್ನೋ ನಿಟ್ಟಿನಲ್ಲಿ ಕಾಯ್ತಾ ಇದ್ರು. ಆದರೆ ಈಶ್ವರಪ್ಪನವರು ಬರದೇ ಹೋದ ಕಾರಣಕ್ಕಾಗಿ ಏನು ರಾಧಾ ಮೋಹನ್ ದಾಸ್ ಮತ್ತೆ ರಾಜೇಶ್ ಅವರು ಹಿಂತಿರುಗಿರುವಂಥದ್ದು. ಅವರು ಹೇಳಿರುವಂಥದ್ದು ಅಂತಂದ್ರೆ ಕೆಲವೊಂದು ಚರ್ಚೆಗಳಾಗಿದ್ದಾವೆ, ಅದನ್ನು ನಾನು ಇಲ್ಲಿ ಹೇಳಲ್ಲ ಅಂತ ಹೇಳಿಕೆಯನ್ನು ಕೊಟ್ಟರು. ಬಟ್ ಇಲ್ಲಿ ಪ್ರಮುಖವಾಗಿ ಈಶ್ವರಪ್ಪನವರ ನಡೆ ಏನು ಅಂದ್ರೆ, ಅವರು ಹೇಳ್ತಿರುವಂಥದ್ದು ಪ್ರಮುಖವಾಗಿ ನಾನು ಸ್ಪರ್ಧೆ ಮಾಡ್ತಿರುವಂಥದ್ದು ಏನು ಒಂದು ಕುಟುಂಬದ ಕೈಯಲ್ಲಿ ರಾಜಕಾರಣ ಈಗಾಗಲೇ BJP ಹಿಡಿತವನ್ನು ಸಾಧಿಸಿದೆ, ಇದನ್ನು ಮುಕ್ತ ಮಾಡಲಿಕ್ಕೆ ಅಥವಾ ನೊಂದ ಕಾರ್ಯಕರ್ತರ ಧ್ವನಿಯಾಗಿ ನಾನು ಈ ಚುನಾವಣೆಯನ್ನು ಎದುರಿಸ್ತಿದ್ದೀನಿ. ಇದರಲ್ಲಿ ನಾನು ಸ್ಪಷ್ಟವಾಗಿ ಹೇಳ್ತೇನೆ, ಯಾರೇ ಬಂದರೂ ಸಹ ನಾನು ಚುನಾವಣೆಯಿಂದ ಹಿಂದೆ ಸರಿಯೋ ಮಾತೇ ಇಲ್ಲ. ಈಗಾಗಲೇ ನಾನು ಸಾವಿರಾರು ಜನರ ಸಮ್ಮುಖದಲ್ಲಿ ಜನಾಭಿಪ್ರಾಯವನ್ನು ತೆಗೆದುಕೊಂಡು ಒಂದು ಘೋಷಣೆಯನ್ನು ಮಾಡಿದ್ದೇನೆ ಸ್ವತಂತ್ರವಾಗಿ. ಈಗಾಗಲೇ ನನಗೆ ಜನರು ಸಾಕಷ್ಟು ಉತ್ತಮವಾದ ಸ್ಪಂದನೆಯನ್ನು ಸಹ ಕೊಡ್ತಿದ್ದಾರೆ. ಮಠಾಧೀಶರಾಗಲಿ, ನಾನು ಎಲ್ಲಿ ಪ್ರಚಾರಕ್ಕೆ ಹೋಗ್ತೀನಿ ಅಲ್ಲಿ ಉತ್ತಮ ಸ್ಪಂದನೆ ಸಿಗ್ತಿದೆ. ಹಾಗಾಗಿ ನಾನು ಚುನಾವಣೆಯಿಂದ ಹಿಂದೆ ಸರಿಯುವ ಮಾತೇ ಇಲ್ಲ. ನಾನು ಈ ಬಾರಿ ಚುನಾವಣೆಗೆ ಸ್ಪರ್ಧಿಸ್ತೇನೆ, ಮತ್ತೆ ಗೆಲುವನ್ನು ಸಾಧಿಸ್ತೀನಿ. ಗೆಲುವು ಸಾಧಿಸಿದ ನಂತರದಲ್ಲಿ ಮತ್ತೆ ನಾನು ಪ್ರಧಾನಿಯವರಿಗೆ ಕೈ ಬಲಪಡಿಸೋ ನಿಟ್ಟಿನಲ್ಲಿ ಅವರ ಜೊತೆ ಇರ್ತೇನೆ. ನಾನು BJPಯಿಂದ ದೂರ ಆಗಲ್ಲ ಅಥವಾ ಪ್ರಧಾನಿಯವರಿಂದ ದೂರ ಆಗಲ್ಲ ಅನ್ನುವಂಥ ಮಾತನ್ನ ಹೇಳಿರುವಂಥದ್ದು. ಅದರ ಜೊತೆಗೆ ಅವರು ಇನ್ನೊಂದು ಮಾತನ್ನು ಹೇಳಿರುವಂಥದ್ದು, ಪ್ರಧಾನಿಗಳು ನಮ್ಮ Shivamogga ಕ್ಕೆ ಬರ್ತಿದ್ದಾರೆ, ನನಗೆಲ್ಲ ಒಂದು ಕಡೆ ನೋವಿದೆ, ಅವರ ಕಾರ್ಯಕ್ರಮಕ್ಕೆ ನಾನು ಹೋಗದೇ ಇರೋದು ನನಗೆ ಒಂದು ನೋವಿದೆ. ಯಾಕೆ ಅಂದರೆ ನಾನು ಸ್ಪರ್ಧಿಸ್ತಿರುವಂಥದ್ದು ಸಂಸದ ರಾಘವೇಂದ್ರ ವಿರುದ್ಧ, ಹಾಗಾಗಿ ಪ್ರಧಾನಿಗಳು ಬರ್ತಿರುವಂಥದ್ದು ಅವರ ಚುನಾವಣಾ ಪ್ರಚಾರಕ್ಕಾಗಿ. ಈ ಚುನಾವಣಾ ಪ್ರಚಾರಕ್ಕೆ ನಾನು ಹೋಗಲ್ಲ, ನನ್ನ ಮನಸ್ಸಲ್ಲಿ ನನಗೆ ದೇವರಂತ ಇರೋದು ಪ್ರಧಾನಿಯವರು ನರೇಂದ್ರ ಮೋದಿಯವರು, ಹಾಗಾಗಿ ಎಲ್ಲ ಒಂದು ಕಡೆ ನನಗೆ ಬೇಜಾರಿದೆ ಅನ್ನುವಂಥ ಮಾತನ್ನು ಸಹ ಹೇಳಿರುವಂಥದ್ದು. ಹಾಗಾಗಿ ಎಲ್ಲ BJPಯ ರಾಜ್ಯ ನಾಯಕರಾಗಿರ್ಬೋದು, ಕೇಂದ್ರ ನಾಯಕರಾಗಿರ್ಬೋದು, ಸಾಕಷ್ಟು ಪ್ರಯತ್ನವನ್ನು ಪಡ್ತಿರುವಂಥದ್ದು. ಏನಕ್ಕಂದ್ರೆ ನಾಳೆ ಮಧ್ಯಾಹ್ನ 2 ಗಂಟೆಗೆ ಪ್ರಧಾನಿಯವರ ಕಾರ್ಯಕ್ರಮ ಇದೆ.
Okay
ಈ 2 ಗಂಟೆ ಒಳಗಾಗಿ ಏನಾದರೂ ಮಾಡಿ ಈಶ್ವರಪ್ಪರವರನ್ನ ಆ ಮನವೊಲಿಸಿ ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋಗಬೇಕು. ಅಲ್ಲಿ ಉತ್ತಮವಾದ ಮೆಸೇಜನ್ನು ಕೊಟ್ಟರೆ ಮತ್ತಷ್ಟು BJPಯನ್ನು ಬಲಪಡಿಸ್ಬೋದು. ಉತ್ತಮ ಅಂತರದಲ್ಲಿ BJPಯನ್ನು ಮತ್ತೊಮ್ಮೆ ಇಲ್ಲಿ ಏನು ಭದ್ರಕೋಟೆಯನ್ನು ಉಳಿಸ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ BJPಯ ವರಿಷ್ಠರು ಪ್ರಯತ್ನವನ್ನು ಪಡ್ತಿರುವಂಥದ್ದು.
okay
Nagendra Babu.
Okay, thank you Bheemanayak ನಿಮ್ಮೆಲ್ಲ ಮಾಹಿತಿಗಾಗಿ.